ಏನು ಹಿಂಗಾಗೈತು?
ಹಿಂಗಾಗೋಯ್ತು.
Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸಂಜೆ ಮೇಲೆ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದು ಟೆರೆಸ್ ಮೇಲೆಲ್ಲ ಕ್ಲೀನಾಗಿ ಗುಡಿಸಿ ಎಲ್ಲ ತೊಳಿತಾ ಇದ್ದೀವಿ. ಏನು ಅಂದರೆ ಇನ್ನೇನು ಜಾತ್ರೆ ಹತ್ರಕ್ಕೆ ಬಂತು, ಧೂಳಾಗಲ್ಲ. ಇನ್ನೊಂದು 3 ದಿವಸ ಐತೆ ಅಷ್ಟೇ, ಇನ್ನೇ 3 ದಿವಸ ಐತೆ. ಪಟಾಕಿ ನನ್ನ ಮಗನಿಗೆ ಹೇಳಿದ್ದೆ, ಪಟಾಕಿ ಎಲ್ಲ ತೊಗೊಂಬಂದು ಇಲ್ಲಿ ಟೆರೆಸ್ ಮೇಲೆ ಇಕ್ಕಿದ್ದೀವಿ. ಆಮೇಲೆ ಇದೆ ಮ್ಯಾಟ್ ಎಲ್ಲ ಒಗ್ದು ಎಲ್ಲ ಎತ್ತಿಕ್ಕಿದ್ದೀವಿ, ಎಲ್ಲ ರೂಮಲ್ಲೇ ಇಕ್ಕಿದ್ದೀವಿ. ಅಮೆಜಾನ್ನಲ್ಲಿ ಸ್ವಲ್ಪ ಐಟಮ್ಸ್ ಬುಕ್ ಮಾಡಿದ್ದೆ, ಚಿಯಾ ಸೀಡ್ಸ್ದು ಅದೆಲ್ಲ ಬುಕ್ ಮಾಡಿದ್ದೆ, ಅದು ಬಂದಿತ್ತು. ನನ್ನ ಮಗಳು ಓಪನ್ ಮಾಡ್ತಾಯಿದ್ರು. ಒಬ್ಬೊಬ್ರಿಗೆ ಗೊತ್ತಿರಲ್ಲ, ನಾನು ಹಿಂದಿನ ವೀಡಿಯೋಸಲ್ಲೆಲ್ಲ ಜಾತ್ರೆದು ಪ್ರಿಪ್ರೇಷನ್ ಮಾಡ್ಕೊತಾ ಇರೋದು, ಕ್ಲೀನಿಂಗ್ ಮಾಡ್ತಾ ಇರೋದು ನಾನು ನಿನ್ನೆ ವೀಡಿಯೋಸಲ್ಲಿ ಹೇಳಿಲ್ಲ. ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಡಿ ಅಂದಿದ್ರು. ನಾವು ಮಾಡ್ತಾ ಇರೋದು ಜಾತ್ರೆ, ಚೌಡಮ್ಮನ ಜಾತ್ರೆಗೆ ರೆಡಿ ಮಾಡ್ಕೊತಾ ಇದೀವಿ. 4-5 ದಿವಸದಿಂದ ಪ್ರಿಪ್ರೇಷನ್ ಮಾಡ್ಕೊತಾ ಇದೀವಿ. ಎಲ್ಲ ಕ್ಲೀನಿಂಗ್ ಎಲ್ಲ ಆಗೈತೆ. ನಿನ್ನೆ ಎಲ್ಲ ಒಂದ್ 2ರಿಂದ 3 ಮೂಟೆ ಕಾಯಿ ಸುಲ್ಸಿದ್ವಿ. ನಿನ್ನೆ ಸಾಕಾಗಿತ್ತು ಪಾಪ ಅಂದ್ಬಿಟ್ಟು ಇವತ್ತು ಮಿಕ್ಕಿರೋದು ಕಾಯಿ ಎಲ್ಲ ಸುಲಿತಾವ್ರೆ. ಇವತ್ತು ಬಂದು ಅಡಿಗೆ ಭಟ್ರಿಗೆ ಬೇಕು, ಪೂಜೆಗೆ ಬೇಕು, ಅದಕ್ಕೋಸ್ಕರ ಇವತ್ತು ಇನ್ನೊಂದ್ ಸ್ವಲ್ಪ ಕಾಯಿ ಎಲ್ಲ ಸುಲಿತಾವ್ರೆ. ಇನ್ನ ಸುಲ್ದಿ ಒಂದಷ್ಟು ಸುಲ್ದಿಕ್ಕವ್ರೆ, ಇದು ಇನ್ನ ಸುಲಿತಾವ್ರೆ. ಎಲ್ಲ ರೇಷನ್ ಎಲ್ಲ ತಗೊಂಬಂದವ್ರೆ, ಆನಿಯನ್ಸ್ ಎಲ್ಲ ಇಕ್ಕವ್ರೆ. ಇಲ್ಲೆಲ್ಲ ರೇಷನ್ ಐತೆ, ಸಿಲಿಂಡರ್ ಬಂದೈತೆ. ಮತ್ತೆ ಇವತ್ತು ನನ್ ಮಗ ಪ್ರಕಾಶ್ ಎಲ್ಲ ಹೋಗಿ ರೇಷನ್ ತಂದು ಇಲ್ಲಿ ಇಕ್ಕವ್ರೆ. ರೇಷನ್ ಎಲ್ಲ ತಗೊಂಬಂದವ್ರೆ. ಅಕ್ಕಿ ಹಸಿಟ್ಟು ಮಿಲ್ಗೆ ಹೋಗಿ ಹಾಕಿಸ್ಕೊಂಬಂದಿರೋದಾಯ್ತು. ಇವಾಗ ಮಾರ್ಕೆಟ್ಗೆ ಹೋಗ್ತಾರೆ, ತರಕಾರಿ ಮಾತ್ರ ತರಬೇಕು, ರೇಷನ್ ಎಲ್ಲ ತಗೊಂಬಂದಿರೋದು ಆಗೈತೆ. ನೈಟ್ ಹೋಗ್ತಾರೆ, ಶುಕ್ರವಾರ ನೈಟ್ ಹೋಗಿ ಒಂದು 3-4 ಗಂಟೆ ರಾತ್ರಿ ಬೆಳಿಗ್ಗೆ ಅಷ್ಟೊತ್ತಿಗೆ ಬರ್ತಾರೆ. ಎಲ್ಲ ರೇಷನ್ ಮತ್ತೆ ಹೂವು ಎಲ್ಲ ತಗೊಂಡ್ಬರ್ತಾರೆ. ಇವತ್ತೆಲ್ಲ ಇದೆಲ್ಲ ಇದೆಲ್ಲ ದಿವಾನ ಎಲ್ಲ ಶಿಫ್ಟ್ ಮಾಡ್ಬೇಕು ನಾವು. ಅಂದ್ರೆ ಈ ಸೋಫಾ ಎಲ್ಲ ಶಿಫ್ಟ್ ಮಾಡೋಣ, ಡೈನಿಂಗ್ ಹಾಲ್ ಎಲ್ಲ ಶಿಫ್ಟ್ ಮಾಡ್ತೀವಿ. ಯಾಕಂದ್ರೆ ಜನ ಬಂದಿರ್ತಾರಲ್ವಾ, ಆಗಲ್ಲ. ಅದಕ್ಕೋಸ್ಕರ ಡೈನಿಂಗ್ ಟೇಬಲ್ ಶಿಫ್ಟ್ ಮಾಡ್ತೀವಿ, ಮತ್ತೆ ದಿವಾನ ಶಿಫ್ಟ್ ಮಾಡ್ತೀವಿ. ಇದೆರಡು ಶಿಫ್ಟ್ ಮಾಡ್ತೀವಿ. ಇನ್ ಮಿಕ್ಕಿರೋ ಸೋಫಾಸ್ ಎಲ್ಲ ಬೇರೆ ಕಡೆ, ಅಂದ್ರೆ ಡೈನಿಂಗ್ ಹಾಲಲ್ಲಿ ಜರ್ಸ್ಕೊಳ್ಳೋಣ ಅನ್ಬಿಟ್ಟು ಇದೀವಿ.
ಫಸ್ಟು ಡೈನಿಂಗ್ ಟೇಬಲ್ ಗ್ಲಾಸ್ ಎತ್ತುತ್ತವ್ರೆ. ಏನಂದರೆ ಇವಾಗ ನಿಂತ್ಕೊಳಕ್ಕೆ ಆಗಲಿ ಓಡಾಡೋಕ್ಕೆ ಜಾಗ ಬೇಕೇ ಬೇಕು, ತುಂಬ ಜನ ಬರ್ತಾರಲ್ವ, ಅದಕ್ಕೋಸ್ಕರ ಇದು ಗ್ಲಾಸ್ ಡೈನಿಂಗ್ ಟೇಬಲ್ ಎಲ್ಲ ಎತ್ಕೊಂಡು ಹೋಗಿ ಪ್ರಕಾಶ್ ಅವ್ರ ಮನೆಯಲ್ಲಿ ಅವ್ರ ರೂಮಲ್ಲಿ ಇಡಕ್ಕೆ ಅಂದ್ಬಿಟ್ಟು ಎತ್ಕೊಂಡು ಹೋಗ್ತಾವ್ರೆ ಎಲ್ಲರೂ. ಏನಂದರೆ ಎಲ್ಲ ಖಾಲಿ ಮಾಡಲೇಬೇಕು ಮನೆ, ಇಲ್ಲಾಂದರೆ ಜನ ಬರೋಕ್ಕಾಗಲ್ಲ, ಹೋಗೋಕ್ಕಾಗಲ್ಲ, ಎಲ್ಲ ನೋಡೋರು ಇರ್ತಾರೆ, ಅಲಂಕಾರ ಎಲ್ಲ ಇರತ್ತಲ್ವ, ಅದಕ್ಕೋಸ್ಕರ ಆದಷ್ಟು ಜಾಗ ಮಾಡಬೇಕು ನಾವು. ಎಲ್ಲ ಅದು ಇಬ್ರು ಎತ್ಕೊಳಕ್ಕಾಗಲ್ಲ, ಅಷ್ಟು ವೆಯ್ಟ್ ಐತೆ ಗ್ಲಾಸ್ ಬಂದು. ಇಬ್ಬರಿಂದ ಮೂರು ಜನ ತಗೊಂಡು ಹೋಗ್ತಾವ್ರೆ.
ಈ ಕಡೆ ಇಟ್ಬಿಡೋಣ ಇನ್ನೊಬ್ಬ ಈ ಕಡೆಗೆ.
ಆಮೇಲೆ ಇದು ನಂದು ಜಾತ್ರೆ
ಹ್ಞೂ ಆಯ್ತಾ? ಹ್ಞೂ, ಇಲ್ಲಿ ಇಟ್ಕೊಂಡ ನಾನು.
ಮಧ್ಯಕ್ಕೆ
ಹ್ಞೂ.
ಮುಗಿಸ್ಕೊಂಡಾಗ ನಿಮಗೆ ಒಂದು ಫೋನ್ ಮಾಡ್ತೀನಿ, ಆಮೇಲೆ ಅವ್ರಿಗೇನೆ ಮಾಡ್ತೀನಿ.
ಹೆಜ್ಜೆ ತಗಲ್ತೆ ಪಡಿಸ್ತೀನಿ ನಾನು. ಚಂದು ಹುಷಾರ ನೀನು ಮುಂದೆ
ರೆಡಿ ಆಗಿದೆ, ರೆಡಿ ಆಗಿದೆ.
ಸರ್, ಎಲ್ಲಿ ಕರೀನ?
ಬಾಗಿಲು ತೆಗಿ ಬಸ್ವ.
ಇಲ್ಲ, ಶೆಡ್ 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 ತಗೊಂಡೋಗೋದು.
ಇಲ್ಲಿ ಇದು
ಓಲಿ ಬಿಡೋಣ, ಓಲಿ ಹೊಸ ಕೈ ಹಾಕಲ್ಲಿ.
2, 4, 6.
ನಾನು ಸೋಮವಾರ ಹೇಳ್ತೀನಿ, ಅವ್ರು ಯಾವಾಗನ ಬರಲಿ. ಈ ಒಂದು ಆಸ್ತಿ ಚಂದನ್ದ ಆಸ್ತಿ ಇದೆ.
ಸರ್.
ಚಂದನ್ ಆಸ್ತಿಯಲ್ಲಿ ಕೈ ಕೂತ್ಕೊಂಡೆ.
ಇದು ರಪ್ಪ
ಅದು
ಎಲ್ಲ ಹಾಕ್ಬಿಡಿ ಅದಕ್ಕೆ.
ಅಲ್ಲ, ಇದೇನು ಇದು ಎತ್ಕೊಂಬಿಡು
ಇದು ಸಮೇತನಾ?
ఇది ఎవరైనా పొంగుకుంటారు.
ಸಪ್ರೇಟ್. ಲೇದಪ್ಪ
ಅದೇ ಅಪ್ಪ.
ಎಲ್ಕಳ್ರಿ.
ಗೋಡೆ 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 ಹೋಗತ್ತಪ್ಪ ರಾಜ್ಕುಮಾರ.
ಗೋಡೆ ಗೋಡೆ
ಗೋಡೆಡು
ಏನು
ಹುಷಾರು.
ಇಟ್ಕೊಳಮ್ಮ ಮರ.
ಹಾಂ.
ಇಲ್ಲ, ಹಿಂಗೆ ಗೋಡಿ ಮಾಡ್ತಾರೆ.
ಹೋಗ ಮರ ಎತ್ಕೊಂಬೋಗಲ್ಲಿ ವಿನಿ.
ಹ್ಞೂ.
ಅವನು ವಿನಿ ಕುಡ್ಸೋದು
ಹೋಯ್ತು ಹೋಯ್ತು, ಗೋಡೆ ಹೋಯ್ತು.
ಯಾಕೆಲ್ಲ ನಮ್ಮನ್ನು ಮಾತ್ರ ಶೂಟಿಂಗ್
ಮಾಡಬಾರ್ದಾ?
ಹುಷಾರ್ ಕಾಲ್ಗಳು.
ಇಲ್ಲ, ಮರ ಮರ ಮರ.
ಆಯ್ತಾ?
ಹಿಂದೆ ಐತೆ ನೋಡು.
ಏ
ಹ್ಞೂ, ಕಾಲು ಹೊಡೆಯತ್ತೆ.
ಸರಿ.
ಇದು ಇಲ್ಲ, ಇದು
ಇಲ್ಲ.
ಇಲ್ಲ.
ఆడే కరెక్ట్గా ఉంది అండి, ఎవరు ఏం ముట్టలేదు.
ಅಲ್ಲಪ್ಪ. ಮುಂದೆ
అది ఎట్లున్నా అట్లే క్లీన్గా పెట్టిస్తే అవుతుంది.
ಅದಕ್ಕೆ ಹಾಕಲ್ಲ.
ఆడ ఎవరు ఏం ముడతానిలే.
రిజర్వేషన్.
లేదంటే ఈడ పెట్టిరండి, ఈ మూల నిండిపోతుంది.
నీళ్ళు పెట్టిదాన్ని.
ರೇಷನು ఇంకా 500 ಯಾರು ತಗೊಂಬನ್ನಿ.
ಎಲ್ಲನಾ? ಎಲ್ಲ.
ಒಂದು ಮೇಲೆ ಹಾಕ್ಬಿಡೋಣ. ಹ್ಞೂ, ಒಂದು ಮೂರು ಇರಲಿ, ಬೇಕಾದ್ರೆ ಬಸವ ಹತ್ಕೊಳ್ಳೋದು.
ಮೇಲೆ ಹಾಕ್ಬಿಡ.
ಏ ರಾಗಿ ಸೆಟ್ ಇಟ್ಬಿಡು ಬಾ. ಇನ್ನು 500 ಬಂದು ಅಲ್ಲಿ ಏನು ಇರಬಾರ್ದು.
ಅಕ್ಕ, ಇದು
అదే అల్లే ఇల్లు దేవుంది.
ಇದೇ ಇಲ್ಲ.
ಇವತ್ತು ಅಡುಗೆ ಬಂದು ಮುದ್ದೆ, ತುಪ್ಪ, ಸೌತೆಕಾಯಿ, ಆಂಧ್ರ ಪಪ್ಪು ಮಾಡಿದ್ದೆ. ಪಾಲಕ್ ಸೊಪ್ಪು ಹಾಕಿ ಆಂಧ್ರ ಪಪ್ಪು ಚೆನ್ನಾಗಿರುತ್ತೆ. ಬಿಸಿ ಅನ್ನ ತುಪ್ಪಕ್ಕೆಲ್ಲ ಚೆನ್ನಾಗಿರುತ್ತೆ. ಇವತ್ತು ಊಟಕ್ಕೆ ಬಂದು ಆಂಧ್ರ ಪಪ್ಪು ಮಾಡಿದ್ದೀನಿ. ಇವತ್ತು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.